ಜಾತಿ ಗಣತಿ ವಿಚಾರವಾಗಿ ಸಾಕಷ್ಟು ಇದಾಗ್ತಿದೆ. ಈಗ ಈಗ ಆ, ಮತ್ತೆ ಹೊಸದಾಗಿ ಸಮೀಕ್ಷೆ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ.
ಒಂದು ಸಲ ಹೆರಿಗೆ ಆಯಿತು, ಇನ್ನು ಬಸ್ರಿ ಆಗದಾಗ ಹೆಂಗ್ರಿ ಎರಡನೇ ಸಲ ಹೆರಿಗೆ ಮಾಡಿಸ್ತೀರಿ? ಹಾಂ,
ಸರ್, ಈ ಕಡೆ ಸರ್, ಕ್ಯಾಮ್ರಾ ಸರ್.
ರಿಪೋರ್ಟ್ ಬಂದಿದೆ ಕೈಗೆ.
ಆಫೀಸಲ್ಲಿ ಕ್ಯಾಮ್ರಾ ಪಾಸ್
ಈಗ ಎರಡನೇ ಸಲ ಜನಗಣತಿ ಮಾಡಿದ್ರೆ ಏನು ನಿಮಗೆ ತಲೆ ಜಾಸ್ತಿ ಆಗ್ತಾವ?
ಅಲ್ಲಿದೆ.
ಜಾಸ್ತಿ ಜಾಸ್ತಿ ಆಗ್ತಾವ? ದುರ್ದೈವ. ಇದರಲ್ಲಿ siddaramaiah ನವರ ಅಸಹಾಯಕರಾದರು, ಹೈಕಮಾಂಡ್ ಮಾಡಿಸಿರೋದು ಅಂತ ಅವರೇ ಹೇಳಿದ್ದಾರೆ. ನೀವು ಮುಖ್ಯಮಂತ್ರಿಗಳು, ನೀವು ಹೇಳ್ಬೇಕಾಯ್ತು, ನೋ ಡಿಸಿಷನ್ ತಗೊಂಡಾಗಿದೆ, ರಿಪೋರ್ಟ್ ಬಂದಾಗಿದೆ. ಇಲ್ಲಿ ಯಾರೋ ಶಿವಶಂಕರಪ್ಪ ಹೇಳ್ದ ಅಂತ ಹೇಳಿದ ತಕ್ಷಣ ಎರಡನೇ ಸಲ ಮಾಡಿ ಅವ್ರ ಕೈಯಲ್ಲಿ ದುಡ್ಡು ಕಳಿಸ್ಕೊಳ್ಳಿ, ದುಡ್ಡು ಕಟ್ಟಿಸ್ಕೊಳ್ಳಿ. ಕೋರ್ಟ್ನಲ್ಲಿ ಹೇಳ್ತಾರೆ, ಇವತ್ತು ಕೋರ್ಟಿಗೆ ಒಂದು ಫೀಸ್ ಇದೆ, ನೀವು ಅಪೀಲು ಸಮಂಜಸವಾದಂಥ ಅಪೀಲ್ ಇಲ್ಲದಿದ್ರೆ ಪೂರಾ ಖರ್ಚು ಕೊಡಿ ಅಂತಾರೆ. ಈ ಎರಡನೇ ಜನ ಜನಗಣತಿ ಖರ್ಚು ಕೊಟ್ಟು ದುಡ್ಡು ಕೊಡೋರು ಯಾರು? ಈ ಕಾಲದಲ್ಲಿ ಎಷ್ಟು ದುಡ್ಡು ವೇಸ್ಟ್ ಆಗತ್ತಿದು? Man power waste, money power waste. ಈಗಲೂ ಅವಕಾಶ ಇದೆ ಸರ್ಕಾರಕ್ಕೆ. ನೆನ್ನೆ ನೀವು ತೀರ್ಮಾನ ಮಾಡಿದ್ರೆ ದಯವಿಟ್ಟು ಈ ತೀರ್ಮಾನ ನಿಲ್ಲಿಸಿ. ನಾವು ಬಹುಜನ ಸಮಾಜ ಪಾರ್ಟಿಯವರು, ರೈತ ಸಂಘದವರು, ಎಲ್ಲ ಸಂಘಟನೆಗಳು ಇದಕ್ಕೆ ಬದ್ಧವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಇದು ರಿಪೋರ್ಟ್ ಬಂದ್ರಿಂದ ಯಾವುದೇ ಜಾತಿಗೆ ನುಕ್ಸಾನ್ ಆಗಿಲ್ಲ, ಯಾವುದೇ ಜಾತಿಗೆ ಲಾಭನೂ ಆಗಿಲ್ಲ. ನನ್ನ ಮಕ್ಕಳೆಷ್ಟು ಅಂತ ಹೇಳಿದ್ದಾರೆ, ಅದು ಹೇಳಿದ್ರೆ ಲಾಭ ಏನು, ನುಕ್ಸಾನ್ ಏನು? ಗೌರ್ಮೆಂಟ್ ರಿಪೋರ್ಟ್ ತೊಗೊಂಡು ಇಬ್ರಾಹಿಂ ಸಾಹೇಬ್ರಿಗೆ ಇಷ್ಟು ಮಕ್ಕಳಿದೆ ಅಂತ ಹೇಳಿ ರಿಪೋರ್ಟ್ ಕೊಟ್ಬಿಟ್ರೆ ಅದೇನಾದ್ರೂ ಇಬ್ರಾಹಿಂ ಸಾಹೇಬ್ರಿಗೆ ಲಾಭ ಆಗತ್ತಾ, ನಷ್ಟ ಆಗತ್ತಾ? ಈ ಜಾತಿ ಇಷ್ಟಿದೆ, ಈ ಜಾತಿ ಇಷ್ಟಿಲ್ಲ ಅಂತ ಹೇಳಿದ್ರೆ ಲಾಭ ಆಗತ್ತಾ, ಇಷ್ಟು ನಷ್ಟ ಆಗತ್ತಾ? ಜಾತಿ ಆಧಾರದ ಮೇಲೆ ಏನಾದರೂ ಕೆಲಸ ಕೊಡ್ತಾ ಇದ್ದಾರಾ? ಇಲ್ಲ. ಬಟ್ ಬೇರೆ ಸಮಾಜಗಳಿಗೂ ಕಣ್ ತೆರೀತಕ್ಕಂಥದ್ದಕ್ಕೆ ಒಂದು ಅವಕಾಶ ಇತ್ತು. ಎಸ್, ನಾವು ಒ ಬಿ ಸಿ ಹಿಂದುಳಿದವರು, ಇಷ್ಟು ಜನ ಈ ದೇಶದಲ್ಲಿ ಇದ್ದೀವಿ, ಈ ರಾಜ್ಯದಲ್ಲಿ ಇದ್ದೀವಿ, ಇವತ್ತು ನಮಗೂ ಇಷ್ಟು ಸಂಖ್ಯೆ ಇದೆ, ಅಭಿಮಾನ ಪಡ್ತಕ್ಕಂಥದ್ದು ಅದು, ಅದರಲ್ಲಿ ದುಃಖ ಪಡ್ತಕ್ಕಂಥದ್ದು ಇಲ್ಲ.
ಹಳೆ siddaramaiah ಇಲ್ಲ, ಎರಡ್ ಸಾವಿರದ ಹದಿಮೂರು siddaramaiah ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಹೌದು, ಒಬ್ಬಾರ್ದಾಗಿತ್ತು ಅವರು, ನಾನಾಗಿದ್ರೆ ಒಪ್ತಿರ್ಲಿಲ್ಲ. ಸಿ, ಗುಜರಾತ್ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಎರಡು ಮೂರು ಡಿಸಿಷನ್ಗಳಿಗೆ ಕೆನನೂರು ಏರ್ಪೋರ್ಟ್ ಕೊಡಬಾರ್ದು ಅಂತ ನಾನು ಹೇಳ್ದೆ, ಕೊಡ್ತೇನೆ ಮಿನಿಸ್ಟ್ರು ನಾನು, ನೀನು ಪ್ರೈಮ್ ಮಿನಿಸ್ಟರ್ ಅಷ್ಟೇ, ನೀನು ಕ್ಯಾಪ್ಟನ್ ಹೊರತು ನನಗೇನು ಪವರ್ ಇದೆ ನಿಮಗೂ ಅದೇ ಪವರು. ಕೊನೆ ಕಣ್ಣೂರು ಏರ್ಪೋರ್ಟ್ ನಾನು ಕೊಟ್ಟೆ. ಅದೇ ರೀತಿ ಬಾಂಬೆ ಏರ್ಪೋರ್ಟ್ ಅಥಾರಿಟಿಯಲ್ಲಿ ಐದು ಸಾವಿರ ಜನ ಕಾರ್ಮಿಕರನ್ನು ರೆಗ್ಯುಲರೈಸ್ ಮಾಡೋದಿತ್ತು, ಎಲ್ಲ schedule caste O B C ಕಾರ್ಮಿಕರು. ಒಂದೇ ಆರ್ಡರ್ನಲ್ಲಿ ಅವ್ರು ಐದು ಸಾವಿರ ಜನಕ್ಕೂ ರೆಗ್ಯುಲರೈಸ್ ಮಾಡಿದೆ.
ಫೈನಾನ್ಸ್ ಅಬ್ಜೆಕ್ಷನ್ ತೆಗೆದು ನಾಳೆ ಏರ್ಪೋರ್ಟ್ ಅಥಾರಿಟಿಯಲ್ಲಿ ದುಡ್ಡಿದೆ, ಮಿನಿಸ್ಟರ್ ನಾನು, ಡಿಸಿಷನ್ ನಮ್ಮದು, ನಿಮಗೆ ಹೇಳ್ತಕ್ಕಂಥ ಅವಕಾಶ ಇಲ್ಲ. ಅವರ ಸೂಚನೆಯನ್ನು ತಳ್ಳಾಕ್ ಮಾಡಿದ್ವಿ. ಯಾವತ್ತೂ siddaramaiah ಡಿಸಿಷನ್ ತಗೊಳ್ತಕ್ಕಂಥವ್ರು ಇವತ್ತು ಅದು ಯಾಕೆ ಹಿಂದೆ ಜರಿದಿದ್ದಾರೆ, ನನಗೆ ಭಾರಿ ಮನಸ್ಸಿಗೆ ನೋವಾಯಿತು. ಸ್ವಾಭಿಮಾನ ಬೇಕು, ಸ್ಥಾನ ಮುಖ್ಯ ಅಲ್ಲ, ಮಾನ ಮುಖ್ಯ. ಆ ಸ್ಥಾನ ಇಟ್ಕೊಂಡು ಏನು ಮಾಡ್ತೀರಿ? ಆ ಸ್ಥಾನಕ್ಕೆ ಮಾನ ಇಲ್ದಿದ್ರ ಮೇಲೆ ಪ್ರಧಾನಮಂತ್ರಿ ಅಲ್ಲ, ದೇಶದ ರಾಷ್ಟ್ರಪತಿ ಪಟ್ಟ ಕೊಟ್ಟರು ಕೂಡ ಸ್ವೀಕರಿಸ್ತದಂಥದ್ದಲ್ಲ. ಆದ್ದರಿಂದ ನೀವು ಪುನರ್ವಿಚಾರಣೆ ಮಾಡಿ ಇದನ್ನು ನಿಲ್ಲಿಸ್ತಕ್ಕಂಥದ್ದು ಉತ್ತಮ ಅನ್ನಕ್ಕಂಥದ್ದು ನನ್ನ ಭಾವನೆ.
ಜಾತಿ ಗಣತಿ ವಿಚಾರವಾಗಿ ಸಾಕಷ್ಟು ಇದಾಗ್ತದೆ. ಈಗ ಈಗ ಆ, ಮತ್ತೆ ಹೊಸದಾಗಿ ಸಮೀಕ್ಷೆ ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ.
ಒಂದು ಸಲ ಹೆರಿಗೆ ಆಯಿತು, ಇನ್ನು ಬಸ್ರಿ ಆಗದಾಗ ಹೆಂಗ್ರಿ ಎರಡನೇ ಸಲ ಹೆರಿಗೆ ಮಾಡಿಸ್ತೀರಿ? ಹಾಂ,
ಸರ್, ಈ ಕಡೆ ಸರ್, ಕ್ಯಾಮ್ರಾ ಸರ್.
ರಿಪೋರ್ಟ್ ಬಂದಿದೆ ಕೈಗೆ. ಈಗ ಎರಡನೇ ಸಲ ಜನಗಣತಿ ಮಾಡಿದ್ರೆ ಏನು ನಿಮಗೆ ತಲೆ ಜಾಸ್ತಿ ಆಗ್ತಾವ? ಜಾಸ್ತಿ ಜಾಸ್ತಿ ಆಗ್ತಾವ? ದುರ್ದೈವ. ಇದರಲ್ಲಿ siddaramaiah ಅಸಹಾಯಕರಾದರು, ಹೈಕಮಾಂಡ್ ಮಾಡಿಸಿರೋದು ಅಂತ ಅವರೇ ಹೇಳಿದ್ದಾರೆ. ನೀವು ಮುಖ್ಯಮಂತ್ರಿಗಳು, ನೀವು ಹೇಳ್ಬೇಕಾಯ್ತು, ನೋ ಡಿಸಿಷನ್ ತಗೊಂಡಾಗಿದೆ, ರಿಪೋರ್ಟ್ ಬಂದಾಗಿದೆ. ಇಲ್ಲಿ ಯಾರೋ ಶಿವಶಂಕರಪ್ಪ ಹೇಳ್ದ ಅಂತ ಹೇಳಿದ ತಕ್ಷಣ ಎರಡನೇ ಸಲ ಮಾಡಿ ಅವ್ರ ಕೈಯಲ್ಲಿ ದುಡ್ಡು ಕಳಿಸ್ಕೊಳ್ಳಿ, ದುಡ್ಡು ಕಟ್ಟಿಸ್ಕೊಳ್ಳಿ. ಕೋರ್ಟ್ನಲ್ಲಿ ಹೇಳ್ತಾರೆ, ಇವತ್ತು ಕೋರ್ಟಿಗೆ ಒಂದು ಫೀಸ್ ಇದೆ, ನೀವು ಅಪೀಲು ಸಮಂಜಸವಾದಂಥ ಅಪೀಲ್ ಇಲ್ಲದಿದ್ರೆ ಪೂರಾ ಖರ್ಚು ಕೊಡಿ ಅಂತಾರೆ. ಈ ಎರಡನೇ ಜನ ಜನಗಣತಿ ಖರ್ಚು ಕೊಟ್ಟು ದುಡ್ಡು ಕೊಡೋರು ಯಾರು? ಈ ಕಾಲದಲ್ಲಿ ಎಷ್ಟು ದುಡ್ಡು ವೇಸ್ಟ್ ಆಗತ್ತಿದು? Man power waste, money power waste. ಈಗಲೂ ಅವಕಾಶ ಇದೆ ಸರ್ಕಾರಕ್ಕೆ. ನೆನ್ನೆ ನೀವು ತೀರ್ಮಾನ ಮಾಡಿದ್ರೆ ದಯವಿಟ್ಟು ಈ ತೀರ್ಮಾನ ನಿಲ್ಲಿಸಿ. ನಾವು ಬಹುಜನ ಸಮಾಜ ಪಾರ್ಟಿಯವರು, ರೈತ ಸಂಘದವರು, ಎಲ್ಲ ಸಂಘಟನೆಗಳು ಇದಕ್ಕೆ ಬದ್ಧವಾಗಿ ವಿರೋಧ ಮಾಡ್ತಾ ಇದ್ದೀವಿ. ಇದು ರಿಪೋರ್ಟ್ ಬಂದ್ರಿಂದ ಯಾವುದೇ ಜಾತಿಗೆ ನುಕ್ಸಾನ್ ಆಗಿಲ್ಲ, ಯಾವುದೇ ಜಾತಿಗೆ ಲಾಭನೂ ಆಗಿಲ್ಲ. ನನ್ನ ಮಕ್ಕಳೆಷ್ಟು ಅಂತ ಹೇಳಿದ್ದಾರೆ, ಅದು ಹೇಳಿದ್ರೆ ಲಾಭ ಏನು, ನುಕ್ಸಾನ್ ಏನು? ಗೌರ್ಮೆಂಟ್ ರಿಪೋರ್ಟ್ ತೊಗೊಂಡು ಇಬ್ರಾಹಿಂ ಸಾಹೇಬ್ರಿಗೆ ಇಷ್ಟು ಮಕ್ಕಳಿದೆ ಅಂತ ಹೇಳಿ ರಿಪೋರ್ಟ್ ಕೊಟ್ಬಿಟ್ರೆ ಅದೇನಾದ್ರೂ ಇಬ್ರಾಹಿಂ ಸಾಹೇಬ್ರಿಗೆ ಲಾಭ ಆಗತ್ತಾ, ನಷ್ಟ ಆಗತ್ತಾ? ಈ ಜಾತಿ ಇಷ್ಟಿದೆ, ಈ ಜಾತಿ ಇಷ್ಟಿಲ್ಲ ಅಂತ ಹೇಳಿದ್ರೆ ಲಾಭ ಆಗತ್ತಾ, ಇಷ್ಟು ನಷ್ಟ ಆಗತ್ತಾ? ಜಾತಿ ಆಧಾರದ ಮೇಲೆ ಏನಾದರೂ ಕೆಲಸ ಕೊಡ್ತಾ ಇದ್ದಾರಾ? ಇಲ್ಲ. ಬಟ್ ಬೇರೆ ಸಮಾಜಗಳಿಗೂ ಕಣ್ ತೆರೀತಕ್ಕಂಥದ್ದಕ್ಕೆ ಒಂದು ಅವಕಾಶ ಇತ್ತು. ಎಸ್, ನಾವು ಒ ಬಿ ಸಿ ಹಿಂದುಳಿದವರು, ಇಷ್ಟು ಜನ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಇದ್ದೀವಿ, ಇವತ್ತು ನಮಗೂ ಇಷ್ಟು ಸಂಖ್ಯೆ ಇದೆ, ಅಭಿಮಾನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.